ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು 5ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ನ ಕಲಿಯೋ ಕಡೆ ಫೋಕಸ್ ಮಾಡಿ, ನಿಮಗೆ ಮಾರ್ಕೆಟ್ ಕೂಡ ಫ್ರೂಟ್ಫುಲ್ ಅನಿಸುತ್ತೆ. ಅದರ್ವೈಸ್ ನಿಮಗೆ ಲೈಕ್ ಆಲ್ಮೋಸ್ಟ್ ಏನು ಹೇಳ್ಬೋದು, it's a devil kind of thing ಅಂತಲೇ ಅನ್ಕೋಬೋದು. Market is become devil to you, ಹಾಗೇ ಆಗುತ್ತದು. ಯಾಕೆಂದರೆ ಕಲ್ತ್ರೆ ಎಲ್ಲ ಈಸಿ, ಕಲಿಲ್ಲ ಅಂದರೆ ಯಾವುದೂ ಈಸಿ ಆಗೋದಿಲ್ಲ, ಓಕೆನಾ? ಸೊ ಫೋಕಸ್ ಆನ್ ಲರ್ನಿಂಗ್, ಎಕ್ಸೈಟ್ಮೆಂಟ್ಗಳನ್ನ ಬಿಡಿ, ಲೈಕ್ ಫ್ರಸ್ಟ್ರೇಷನ್ನ ಬಿಡಿ. ಆಲ್ವೇಸ್ ಮಾರ್ಕೆಟ್ ಕೂಡ ಒಂದು business. Same way if you see it in business way, always it will business to you. If you see it in gambling way, like ನಾನು ಇವತ್ತು ದುಡ್ಡು 1 ಲಕ್ಷ ಹಾಕಿ ನನಗೆ ಸಂಜೆ ಒಳಗಡೆ 10 ಲಕ್ಷ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅದು ನಿಮ್ಮ ಮೈಂಡ್ಸೆಟ್ ಆಫ್ ಗ್ಯಾಂಬ್ಲಿಂಗು. ಅದರಿಂದ ನೀವು ಯಾವತ್ತೂ ಕೂಡ ಟ್ರೇಡರ್ ಕೂಡ ಆಗೋದಿಲ್ಲ. ನಿಮಗೆ ಕಡೆಗೆ ಗೊತ್ತಿಲ್ಲದೆ ಇದ್ರೂ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಹೋಗ್ತೀರಾ, ಮಾರ್ಕೆಟ್ ಸರಿ ಇಲ್ಲ, ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ. ಅದೇನು ಮಾಡೋಕ್ಕಾಗಲ್ಲ, ಅದು ನಿಮ್ಗಳ mind set. Okay, let see profit or loss ಬಗ್ಗೆ ಹೇಳೋದಾದರೆ ಇವತ್ತಿಂದು simple and easy trade actually. Let refresh it. ಒಂದೇ ಒಂದು single trade, almost I captured like 18-19 points capture ಮಾಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಕೂಡ ಇಲ್ಲ ಆ್ಯಕ್ಚುಲಿ. ನಿನ್ನೆ ಸ್ಟೂಡೆಂಟ್ಸ್ ಕೂಡ ಹೇಳಿದೆ, if market opens very easy to trade, ಮಾರ್ಕೆಟಲ್ಲಿ ತುಂಬ ಈಸಿ ಆಗುತ್ತೆ ಟ್ರೇಡ್ ಮಾಡಲಿಕ್ಕೆ. ಯಾವುದೇ ಕಾರಣಕ್ಕೂ ಗ್ಯಾಪ್ ಡೌನ್ ಓಪನ್ ಆಗಬಾರ್ದು. ಗ್ಯಾಪ್ ಡೌನ್ ಓಪನ್ ಆದರೆ market will be sideways ಅಂತ ಯಾಕೆ ಅಂತ ಹೇಳಿದೆ, ಏನು ಅಂತ ನೋಡೋಣ. Let's close it, close the portal, no more trades today. So let's close it, no more trades ಅಂತ ಅಂದಮೇಲೆ ಮುಗೀತದು. ಸೊ ಇವತ್ತಿಂದು ನಿಮಗೆ ಫಸ್ಟ್ ಗೈಡ್ ಮಾಡ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಸ್ಟೂಡೆಂಟ್ಸ್ಗೆ 2-3 ಸಿನಾರಿಯೋನ ಹೇಳಿರ್ತೀನಿ. ನಾನು ನಿಮಗೆ ಅದನ್ನು ಯೂಟ್ಯೂಬಲ್ಲಿ ಅದನ್ನೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳಲ್ಲ, because students always special for me, I love that. ಇವತ್ತಿಗೆ ನಾನು 3-4 ವರ್ಷದ ಹಿಂದೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಜಾಯ್ನ್ ಆದವರು ಕೂಡ ನನಗಿನ್ನೂ ಕಾಂಟ್ಯಾಕ್ಟಲ್ಲಿ ಇದ್ದೇ ಇರ್ತಾರೆ. ಅವು ಲೈಕ್ ಇದ್ದೇ ಇರ್ತಾರೆ. ಕೆಲವರು ಟ್ರೇಡ್ ಮಾಡ್ತಲೇ ಇದ್ದಾರೆ, ಕೆಲವರು ಲೈಕು ಇವತ್ತಿಗೂ ಅವರು ಏನು ಮಿಸ್ಟೇಕ್ ಮಾಡಿದ್ದಾರೆ ಅನ್ನೋದು ಕೂಡ ಹೇಳ್ಕೊಳ್ತಿರ್ತಾರೆ. I am happy with it, because ನನಗೆ ಕನ್ವರ್ಸೇಷನ್ ಅವ್ರುಗಳ ಜೊತೆ ಮಾಡೋದು ತುಂಬಾ ಇಷ್ಟ. ಏಕೆಂದರೆ ಅವರು ಟ್ರೇಡರ್ಸ್ ಅವರು, ಓಕೆನಾ? So not gamblers. Gamblers ಯಾರು ಮಾರ್ಕೆಟ್ನ like I use to see nowadays forex ಮಾರ್ಕೆಟಲ್ಲಿ ನೋಡ್ತಿರ್ತೀನಿ, 6 ಗಂಟೆಯಿಂದ 10 ಗಂಟೆ ಹೊತ್ತಿಗೆ ಒಂದು 10 ಯೂಟ್ಯೂಬ್ ಚಾನಲ್ಗಳು ಲೈವ್ ಆ್ಯಕ್ಟಿವ್ ಇರ್ತವೆ. ಸೊ ಅದರೊಳಗಡೆ ಹೋಗಿ ಬಡ್ದಾಡ್ತಿರ್ತಾರೆ, ಬಡ್ದಾಡ್ತಿರ್ತಾರೆ, ಭಯ್ಯ ಬಿಟ್ ಕಾಯಿನ್ ದೇಖೋ ಭಯ್ಯ, ಭಯ್ಯ ಗೋಲ್ಡ್ ದೇಖೋ ಭಯ್ಯ, ETH ದೇಖೋ ಭಯ್ಯ, XYZ thing ದೇಖೋ. ಫೈನಲಿ ಯಾರ್ ಫನ್ನಿ ಥಿಂಗ್ಸ್. ಸೀರಿಯಸ್ಲಿ ಕಲಿಯೋಕ್ಕೆ ಟೈಮ್ ಕೊಡೋಕ್ಕಾಗದಿದ್ದವರು ಅವ್ರಿಗೆಲ್ಲ ಇದು ಒಂಥರ ಸೆಕೆಂಡು ಬಿಸ್ನೆಸ್, ಈಸಿ ಬಿಸ್ನೆಸ್ ಅನಿಸುತ್ತೆ. It is not like that. ಅಲ್ಲಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಲೈವ್ ಕೂತಿರೋರು ಅವ್ರೇನು ಮೂರ್ಖರಲ್ಲ, ಅವ್ರಿಗೂ ಗೊತ್ತು ಅದ್ರದ್ದು ಟಫ್ನೆಸ್ ಎಷ್ಟಿದೆ, ಈಸಿನೆಸ್ ಎಷ್ಟಿದೆ ಅಂತ. ಅವ್ರುಗಳು ಒಂದು ಸರ್ಟನ್ ಆಫ್ ಥಿಂಗ್ಸ್ ಅಚೀವ್ ಮಾಡಿರ್ತಾರೆ ಅಂದರೆ ಡೆಫಿನೆಟಾಗಿ ಅವ್ರು ಅದಕ್ಕೆ ಆದಂಥ ಒಂದು ಡೆಡಿಕೇಶನ್ ಟೈಮ್ ಕೊಟ್ಟಿರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೊಬೇಕು. So hope you guys will understood. So ಓಕೆ, ಇವತ್ತಿಂದು ನಿಮಗೆ ಏನಕ್ಕೆ ನಾನು ಗ್ಯಾಪ್ ಅಪ್ ಆದರೆ ಈಸಿ ಟ್ರೇಡ್ ಅಂತ ಹೇಳಿದ್ದೆ ನೋಡಿ. ಸಿ, ಆಲ್ವೇಸ್ ಮಾರ್ಕೆಟಲ್ಲಿ ಫಾಲೋ the trend. ನಿನ್ನೆ ಟ್ರೆಂಡ್ ಏನಿದೆ? It's a huge rally of 300 points. ನಿಫ್ಟಿಯಲ್ಲಿ 300 point ಒಂದು ಸೈಡಿಗೆ ಮೂವ್ ಆಗೋದು ವರ್ಷದಲ್ಲಿ ಒಂದು 2ರಿಂದ 3 ಸಲ ಯಾವ್ದಾದ್ರು ನ್ಯೂಸ್ ಇದ್ದರೆ. ಗೊತ್ತಿಲ್ಲ ನನಗೆ ನೆನ್ನೆ ಯಾಕೆ ಮೂವ್ ಆಗೈತೆ ಅಂತ. ಸುಮ್ಮನೆನೂ ನಾನು ಅದ್ರ ಬಗ್ಗೆ ಥಿಂಕು ಕೂಡ ಮಾಡೋದಿಲ್ಲ. ನಾನು I am a scalper, intraday trader, very easy to trade. ನನಗೇನೆಂದರೆ ಮಾರ್ಕೆಟಲ್ಲಿ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅದ್ರ ಮೇಲೆ I plan it my day. ಇವತ್ತಿಂದು simple logic. ನಿನ್ನೆ ಕಂಟಿನ್ಯೂಸ್ ಆಗಿ no red candles. Higher time ಫ್ರೇಮಲ್ಲಿ ನೋಡೋದಾದರೆ ಒಂದು ರೆಡ್ ಕ್ಯಾಂಡಲ್ ಕೂಡ ಇಲ್ಲ 1 ಅವರ್ ಟೈಮ್ ಫ್ರೇಮಲ್ಲಿ. ಇದು ಬಿಡಿ, ಇದು ಲಾಸ್ಟ್ 15 ನಿಮಿಷದ ಕ್ಯಾಂಡಲ್ ಅಷ್ಟೇ ಇದು. ಬೆಳಗ್ಗೆ ಓಪನ್ ಆದಾಗ ಕೂಡ ಅಗೇನ್ ಬುಲಿಶ್ ಇದೆ. So two mind set always run ಆಗ್ತಿರುತ್ತೆ. ಏನಂದರೆ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಕೆಳಗಡೆ ಬಂದರೆ ಎಸ್ ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆ, market will go like this, I can go very easily upside trade ಅಂತ. ಬಟ್ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಸ್ವಲ್ಪ ದೂರ ಇನ್ನೂ ಟ್ರಾವೆಲ್ ಮಾಡುತ್ತೆ ಅಂದಾಗ ಎಕ್ಸ್ಪೆಕ್ಟೆಡ್ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಬಟ್ ಎಲ್ಲಿಂದ ಬರುತ್ತೆ ಅನ್ನೋದು ಗೊತ್ತಿರಲ್ಲ, ನೆನ್ಪಿಟ್ಕೊಳ್ಳಿ. ಅದಂತೂ very very difficult to understand ಮಾರ್ಕೆಟಲ್ಲಿ ಎಲ್ಲಿಂದ ನಿಮಗೆ ಲೈಕ್ ಇದು ಬರುತ್ತೆ, ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ ಅಂತ. ನಾನು ಅಂದ್ಕೊಂಡಿದ್ದೆ ಮಾರ್ಕೆಟಲ್ಲಿ ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಅಪ್ಸೈಡ್ ಮೂವ್ 2-3 ಕ್ಯಾಂಡಲ್ ಮಾಡಿದಾಗ if it is comes to 340 350 ಲೆವೆಲಿಗೆ ಬಂದರೆ I can look for a market some more stretch ಆಗಿದೆ, ಒಂದು ಪ್ರಾಫಿಟ್ ಬುಕ್ಕಿಂಗ್ ಸಿಗುತ್ತೆ, ಸೊ ಪುಟ್ ಸೈಡ್ ಟ್ರೇಡ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ 350 ತನಕ ಬಂದರೆ. Because ಮಾರ್ಕೆಟಲ್ಲಿ ಓಪನ್ ಆಗ್ತಿದ್ದಂಗೆ 15 ನಿಮಿಷದಲ್ಲಿ ಕೆಳಗಡೆ ಬರಲ್ಲ ಮಾರ್ಕೆಟು, ಅಪ್ಸೈಡ್ ಮೂವ್ ಆಗ್ತಿದೆ ಅಂದಾಗ ವೆಯ್ಟ್ ಮಾಡೋಣ let's see ಅಂತ. ಬಟ್ ಎಲ್ಲಿ ಅಲ್ಲಿ ತನಕ ಬರ್ತಾ ಮಾರ್ಕೆಟು ಬರಲಿಲ್ಲ. ಮಾರ್ಕೆಟ್ ಏನು ಮಾಡ್ತು, ಇಲ್ಲಿಂದಲೇ ಪ್ರಾಫಿಟ್ ಬುಕ್ಕಿಂಗ್ ಕೊಡ್ತು. ಪೀಪಲ್ ಎಕ್ಸ್ಪೆಕ್ಟೇಷನ್ಸ್ ಏನು, ಈಗ ನೀವು ಎಲ್ಲರೂ ಲೈಕ್ ಯೂಟ್ಯೂಬಲ್ಲಿ ಸ್ಟಾಪ್ ಲಾಸ್ ಹಂಟಿಂಗ್ ಅಂತೆ, ಆ XYZ blah blah ಥಿಂಗ್ಸ್ಗಳು ನೋಡಿದವರು ಏನು ಹೇಳ್ತಾರೆ, ಮಾರ್ಕೆಟಲ್ಲಿ ಇಲ್ಲಿಂದ ನೀವು ತೊಗೊಂಡ್ರೆ ಮಾರ್ಕೆಟ್ will reverse ಅಂತ. ಅಲ್ಲ, ನಾನೇ ಕ್ವಶನ್ ಕೇಳೋದಿಷ್ಟೇ. ಸೊ ಇಲ್ಲಿ ಬಾಟಮಿಂದ ಬೈ ಮಾಡ್ಕೊಂಡು ಬಂದವನಿಗೆ ಮಾರ್ಕೆಟ್ ಇಲ್ಲಿ ಓಪನ್ ಆಗಿದೆ ಅಂದರೆ ಅವನಿಗೆ ಭಯ ಇರುತ್ತಾ? Never. So you will wait. Profit book ಆಗಲೇಬೇಕಿತ್ತು, profit booking ಕೂಡ ಬಂತು. ವೆಯ್ಟ್ ಮಾಡ್ತಿದ್ದೆ, ಒಂದು ಬುಲ್ಲಿಶ್ ಕ್ಯಾಂಡಲ್ ಎಲ್ಲಿಂದ ಆಗುತ್ತೆ ಅಲ್ಲಿಂದಲೇ I will take a trade, let's wait it for it ಅಂತ. ಮಾರ್ಕೆಟು ನಾನು ಇಲ್ಲಿ ಟ್ರೇಡ್ ಮಾಡಬೇಕಾದ್ರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ, ನನಗೆ ಈ ಲೆವೆಲಿಗೆ ಬಂದರೆ it will be easy for me to go with a buying side ಅಂತ ನನ್ನ ಲೆವೆಲ್ ಇದ್ದಿತ್ತು. ವೆಯ್ಟ್ ಮಾಡ್ತಿದ್ದೆ ಈ ಲೆವೆಲ್ ತನಕ ಬರುತ್ತೆ ಅಂತ, ಬರಲಿಲ್ಲ. ಸೊ ಯಾವಾಗ ಇಲ್ಲೊಂದು <coughs> ಬುಲ್ಲಿಶ್ ಕ್ಯಾಂಡಲ್ ಆಯಿತು, still I am waited. So market maybe ಒಂದು ಬುಲ್ಲಿಶ್ ಕ್ಯಾಂಡಲ್ ಆಗಿದೆ, ರಿಟರ್ನ್ ತಿರ್ಗಾ ಬರುತ್ತೆ ಅಂತ. ಯಾವಾಗ ಒನ್ ಮೋರ್ ಬುಲ್ಲಿಶ್ ಕ್ಯಾಂಡಲ್ ಆಯಿತು, it's clear market ಬರೋದಿಲ್ಲ ರಜಾ, ಇಲ್ಲಿಂದಲೇ ರಿಸ್ಕ್ ತೊಗೋಬೇಕು ನೀನು, ತಗೊಂಡ್ರೆ ಸೊ ತಗೋ ಅಂತ. I just taken here, exited here. So ಒಂದು ಒಳ್ಳೆ ಪ್ರೀಮಿಯಂ ಸ್ಪೈಕ್ ಆಯಿತು. ಇಲ್ಲಿಗೆ ಬರೋಷ್ಟರಲ್ಲಿ ಒಂದು 10 ಪಾಯಿಂಟ್ ತೋರಿಸ್ತಿತ್ತು. I am holding because market high all time ಹೈಯಲ್ಲಿದೆ, plus profit booking ಸ್ವಿಂಗಲ್ಲಿದೆ. ಒಂದು ಸ್ಪೈಕ್ ಅಂತೂ ಕೊಡೋ ಚಾನ್ಸಸ್ ಇದೆ ಅಂತ ಗೊತ್ತಿತ್ತು. ಎಕ್ಸಾಕ್ಟ್ಲಿ ಆ ಸ್ಪೈಕಿಗೆ ಎಂಟ್ರಿ ಆದೆ. ಆ ಸ್ಪೈಕ್ ಗಿವನ್ ಮೀ ಲೈಕ್ ಈ ಸ್ಪೈಕ್ ಎಕ್ಸಿಟಲ್ಲಿ ನಾನು <coughs> ಎಕ್ಸಿಟ್ ಮಾಡ್ಕೊಂಡಿದ್ದೀನಿ. ರೀಸನ್ ಕೂಡ ಇಷ್ಟೇ, ಇಲ್ಲಿಂದ ಎಂಟ್ರಿ ಆಗಿದ್ದೀನಿ, ನಾನು ದಿನ ಟಾರ್ಗೆಟ್ ತೋರಿಸ್ತೈತೆ, why I should hold it question mark. ಇವಾಗ ನಿಮಗೆ ಅನ್ಸೋದೇನು ಗೊತ್ತಾ, this is like inverted hammer ಆಗಿದೆ, so market will go like this. No, I don't believe it.
ಮೇ ಬಿ ಪ್ರಾಫಿಟ್ ಬುಕ್ಕಿಂಗ್ ಇನ್ನೊಂದು ರೌಂಡ್ ಬರ್ಬೋದೇನೋ, ಬಟ್ ಬಂದ್ರೂ ಇಲ್ಲೇ ಕ್ಲೋಸ್ ಆಗೋ ಚಾನ್ಸಸ್ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ಮಾರ್ಕೆಟಲ್ಲಿ. Zigzag closing, not like yesterday's type moving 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 ಅನ್ನೋ ಥರ ಹೋಗೋದಿಲ್ಲ, ಆಯಿತಾ? So market will hold 1 or 2 days, market will take rest. Upside ಹೋಯ್ತಾ ಹೋಗ್ಲಿ ಬಿಡಿ, ಏನಾಗಬೇಕು ನಾಳೆಗೆ ಏನಾಗುತ್ತೆ ಅದ್ರ ಮೇಲೆ ನೋಡೋಣ. ಸೊ ಇವಾಗೇನು ಮಾರ್ಕೆಟು ಕಂಟಿನ್ಯೂಸ್ ಆಗಿ ಇಲ್ಲೇ ಸ್ಟ್ಯಾಂಡ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂದ್ಕೊಂಡಿನಿ. ಸೈಡ್ ವೇಸಾರು ಆಗಲಿ, ಸ್ವಲ್ಪ ಪುಲ್ ಬ್ಯಾಕಾರು ಕೊಡಲಿ, ಕೊಟ್ಟಾರು ಕ್ಲೋಸ್ ಮಾಡಲಿ, ನನಗದು ಬೇಕಿಲ್ಲ. ಸ್ಟಿಲ್ ಮಾರ್ಕೆಟಲ್ಲಿ ಈ ಲೈನ್ ವ್ಯಾಲಿಡ್ ಇದೆ, ನೆನ್ಪಿಟ್ಕೊಳ್ಳಿ. ಸ್ಟಿಲ್ ಮಾರ್ಕೆಟಲ್ಲಿ ಈ ಲೈನು ವೆರಿ ಮಚ್ ವ್ಯಾಲಿಡ್ ಇದೆ. ಮಾರ್ಕೆಟ್ ಏನಾದರೂ ಈ ಲೆವೆಲಿಗೆ ಬಂದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ I can expect one upsided move. ಇಲ್ಲಿ ಈ ಲೆವೆಲ್ ತನಕ ನಾನು ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ, ಮಾರ್ಕೆಟ್ ಇಲ್ಲಿ ತನಕ ಬಂದರೆ still it will go bounce again ಅಂತ. ಸೊ ಇವತ್ತು ಬರಲಿಲ್ಲ ಅಂದರೂ ನಾಳೆಗೆ ಬಂದ್ರೂ it will bounce again ಅಂತ it's clear ಕಟ್ಟಾಗಿ ಗೊತ್ತಿದೆ. ಸೊ ಯಾಕೆ ಏನು ಅನ್ನೋದು ಸ್ಟೂಡೆಂಟ್ಸ್ ಕೂಡ ಗೊತ್ತಿರುತ್ತೆ. I don't want to say everything in YouTube. ಯೂಟ್ಯೂಬಲ್ಲಿ ಹೇಳೋದ್ರಿಂದ ಯೂಸ್ ಆಗೋದಿಲ್ಲ. ಕಲಿಬೇಕು ಅನ್ನೋರು 5ನೇ ತಾರೀಕು ಡಿಸೆಂಬರ್ 5ಕ್ಕೆ ಜಾಯ್ನ್ ಆಗಿ ಕಲಿಬೋದು. ಕಲೀರಿ, ಕಲಿತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಆಲ್ವೇಸ್ ಡಿಫಿಕಲ್ಟ್ ಆಗುತ್ತೆ. ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬ್ಯಾಂಕ್ ನಿಫ್ಟಿ ನಾನು ನೋಡಿಲ್ಲ ಬೆಳಗ್ಗೆಯಿಂದ. ಲೆಟ್ಸ್ ಯೂಟ್ಯೂಬಲ್ಲಿ ಇದ್ದಾಗಲೇ ಒಂದು ಸಲ ನೋಡುವ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ಅಂತ. Bank Nifty same copy paste of Nifty ಆಗಿದೆ. ಸೊ ಬ್ಯಾಂಕ್ ನಿಫ್ಟಿ ಅಟ್ಲೀಸ್ಟ್ ನಿನ್ನೆ ಸ್ವಲ್ಪ ಹೊತ್ತು ಇಲ್ಲಿ ನಿಂತಿತ್ತು. ನಿಫ್ಟಿ ಅಂತೂ ಹಿಂಗೆ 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 ಮಾಡ್ಕೊಂಡು ಹೋಗಿ ಬಿಟ್ಟಿತ್ತಪ್ಪ, ಬಟ್ ಪ್ರೀಮಿಯಮ್ ಮೂವ್ ಆಗಿರಲ್ಲ ನಿನ್ನೆ. I know that ಲಾಸ್ಟಲ್ಲಿ ಪ್ರೀಮಿಯಮ್ ಮೂವ್ ಆಗ್ತಿರಲ್ಲ ನಿಫ್ಟಿಯಲ್ಲಿ. ಸೊ ಇದು difficult Nifty things. Same Bank Nifty some profit booking by like ಈ ಎಕ್ಸ್ಪೆಕ್ಟೇಷನ್ ಜನಗಳಿಗೆ ಇದನ್ನು ಬ್ರೇಕ್ಔಟ್ ಆಗ್ಬೋದು ಅಂತ ಆಗ್ಲೂಬೋದು. ಆಲ್ ಟೈಮ್ ಹೈಯಲ್ಲಿದೆ, ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ ವೆರಿ ಗುಡ್ಡು. ಸೊ ಬ್ರೇಕ್ಔಟ್ ಆಗದಲ್ಲೇ ಇನ್ನೊಂದು ಸ್ವಲ್ಪ ಕೆಳಗಡೆ ಬಂದರೆ ಸ್ವಲ್ಪ ಡೌನ್ ಸೈಡಿಗೆ ಬಂದು ಅಗೇನ್ ಬಂದು ಅಪ್ ಸೈಡಿಗೆ ಬಂದು ಕ್ಲೋಸ್ ಆದರೂ ವೆರಿ ಗುಡ್ಡು. ಸೊ ಎಲ್ಲರೂ ಕ್ಲೋಸ್ ಆಗಲಿ, ಇವತ್ತಿನ ಡೇ ಮುಗ್ದಿದೆ ನಮ್ಮದು. ಸೊ ಅಗೇನ್ ನಾನು ಇಂಡಿಯನ್ ಮಾರ್ಕೆಟ್ನ ನೋಡೋದಿಲ್ಲ 3 ಗಂಟೆವರೆಗೂ. ಮಾರ್ಕೆಟ್ ಏನಾಗಿದೆ ಅನ್ನೋದ್ರ ಬಗ್ಗೆ ನನಗೂ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಹಾಗಾಗಿನೇ ಲೈಕ್ ನಾನು ಕೂಡ ಲೈಕ್ ಫುಲ್ ಟೈಮ್ ಟ್ರೇಡರ್ ಆದ್ದರಿಂದ ನಾನು ಈಗ ಸ್ವಲ್ಪ ಫಾರೆಕ್ಸ್ ಟ್ರೇಡಿಂಗ್ ಬಗ್ಗೆನೂ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ I will watch more charts and forex trading, what's happening in forex market, how forex market is moving ಅನ್ನೋದನ್ನು. ಸೊ let see, ನೋಡೋಣ. ಓಕೆ, thank you all. ಕಲಿಬೇಕು ಅನ್ನೋರಿಗೆ ಮತ್ತೊಮ್ಮೆ ಹೇಳ್ತೀನಿ, 5ನೇ ತಾರೀಕು ಬ್ಯಾಚಿಗೆ ಜಾಯ್ನ್ ಆಗಿ ಕಲೀರಿ. Thank you.